ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೂ ಒ ಟಿ ಪಿ ಹೇಳ್ಬೇಡಿ. ಯಾವುದೇ ಯಾವ ಬ್ಯಾಂಕವರಾಗಲಿ ಯಾರೇ ಆಗಲಿ ನಿಮ್ಮನ್ನ ಒ ಟಿ ಪಿ ಹೇಳಿ, ನಿಮ್ಮದು ಅಕೌಂಟ್ ನಂಬರ್ ಹೇಳಿ, ಒ ಟಿ ಪಿ ಹೇಳಿ ಅಂತ ಯಾರೂ ಹೇಳಲ್ಲ. ದಯವಿಟ್ಟು ಹೇಳ್ತೀನಿ, ಯಾರೂ ಒ ಟಿ ಪಿ ಹೇಳಬೇಡಿ. ಅದಕ್ಕೊಂದು ಕಾರಣ ಹೇಳ್ತೀನಿ, ನನಗೆ ತುಂಬ ಬೇಜಾರಾಗ್ತಿದೆ. ಸ್ವತಃ ನಮ್ಮಣ್ಣ ನಮ್ಮಣ್ಣ ನಮ್ಮಣ್ಣನ ನೋಡಿದ್ದೀರಾ, ಎಲ್ಲ ವೀಡಿಯೋದಲ್ಲಿ ನಮ್ಮ ಅಣ್ಣನ ನೋಡಿದ್ದೀರಾ ನೀವು. ನಮ್ಮ ಅಣ್ಣಂದು ಇವತ್ತು ಒ ಟಿ ಪಿ ಹೇಳು ಅಂತ ಅಂದಿದ್ದಕ್ಕೆ ಮೂವತ್ತು ಸಾವಿರ ರೂಪಾಯಿ ಹೋಯಿತು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಒ ಟಿ ಪಿ ಹೇಳಬೇಡಿ. ನಾನು ಫಸ್ಟೇ ಹೇಳಿದ್ದೀನಲ್ಲ, ಒ ಟಿ ಪಿ ಅಂತೂ ಯಾರಿಗೂ ಹೇಳಬೇಡಿ. ನಮ್ಮ ಅಣ್ಣನಿಗೆ ತುಂಬ ಅಂದರೆ ತುಂಬ ಮೋಸ ಆಯಿತು, ನಮಗೆ ತುಂಬ ಬೇಜಾರಾಗ್ತಿದೆ. ನಮ್ಮಣ್ಣ ಹತ್ತತ್ತು ಪೈಸಾಗೂ ಯೋಚನೆ ಮಾಡಿ ಖರ್ಚು ಮಾಡ್ತಾನೆ. ಹೇಗೆ ಖರ್ಚು ಮಾಡೋದು, ಅವನು ಎಷ್ಟು ಬೇಕಾದರೂ ತಿನ್ನೋದಕ್ಕೆ ಮಾಡೋದಕ್ಕೆ ಮನೆಯವ್ರಿಗೆ ಎಲ್ರಿಗೂ ತುಂಬ ತಿನ್ನಿಸ್ತಾನೆ ಮಾಡ್ತಾನೆ. ಆದರೆ ಈಗ ಮೂವತ್ತು ಸಾವಿರ ರೂಪಾಯಿ ಅನ್ಯಾಯವಾಗಿ ಹೋಯ್ತು ಅಂದರೆ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ವು, ಏನೂ ಇಲ್ಲ. ಪೊಲೀಸವ್ರು ಏನು ಹೇಳ್ತಾರೆ, ನಿಮ್ಮದೇ ತಪ್ಪು, ಒ ಟಿ ಪಿ ಯಾಕೆ ಹೇಳಿದ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಇದು ಯಾರೂ ಈ ಥರ ಮಾಡ್ಕೊಬೇಡಿ ನೀವೆಲ್ಲ ಅಂತ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಏನು ಅಂತ ಅಂದರೆ, ನಮ್ಮಣ್ಣ ಡ್ರೈವಿಂಗು, ಕಾರ್ ಡ್ರೈವರ್. ನಮ್ಮಣ್ಣ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಯಾವುದೋ ಟೆನ್ಷನಲ್ಲಿದ್ದ ನಮ್ಮಣ್ಣ, ಅವರು ಯಾರೋ ಒಬ್ಬರು ಸತ್ತೋಗಿದ್ರು, ಅವ್ರನ್ನ ನೋಡೋದಕ್ಕೆ ಪ್ಯಾಸೆಂಜರ್ನ ಕರ್ಕೊಂಡು ಹೋಗ್ತಾ ಇದ್ದ. ಅದು ಏನೋ ಟೆನ್ಷನಲ್ಲಿದ್ದ ನಮ್ಮಣ್ಣ. ಟೆನ್ಷನಲ್ಲಿ ಇರಬೇಕಾದ್ರೆ ಏನಾಯಿತು, ಕಾಲ್ ಇದು ಬಂದಿದೆ ಅವನಿಗೆ, ಮೆಸೇಜ್ ಬಂದಿದೆ. ಮೆಸೇಜ್ ಬಂತು, ಅವ್ನು ನೋಡ್ಕೊಂಡಿಲ್ಲ, ಅವನು ಸುಮ್ಮನೆ ಆಗಿದ್ದಾನೆ. ತಿರ್ಗಾ ಕಾಲ್ ಬಂದಿದೆ, ಮೆಸೇಜ್ಗೇನು ರಿಪ್ಲೈ ಮಾಡಿಲ್ಲ ಅಂತೇಳಿ ಕಾಲ್ ಬಂದಿದೆ ಅವನಿಗೆ. ಕಾಲ್ ಏನು ಮಾಡಿದ್ದಾನೆ, ಕಾಲ್ ಅಟೆಂಡ್ ಮಾಡಿದ್ದಾನೆ, ಅದು ಫೋನಲ್ಲಿ ಅಟೆಂಡ್ ಮಾಡಿಲ್ಲ ಅವನು. ಕಾರಲ್ಲಿ ಒಂದು ಹಿಂಗೆ ಸ್ಪೀಕರ್ ಆನ್ ಮಾಡಿ ಮಾತಾಡೋ ಥರ ಇರುತ್ತಲ್ವ, ಆ ಥರ ಆನ್ ಮಾಡಿದ್ದಾನೆ. ಆನ್ ಮಾಡಿದರೆ ಅವರು, ಸರ್ ಇವಾಗ ನಿಮಗೊಂದು ಒ ಟಿ ಪಿ ಕಳಿಸಿದ್ದೀವಿ, ನಿಮ್ಮ ಅಕೌಂಟ್ಗೆ ದುಡ್ಡು ಬಂದಿದೆ, ನೀವು ಅದೊಂದು ಒ ಟಿ ಪಿ ಹೇಳಬೇಕು ನಮಗೆ. ಇವನಿಗೆ ಅದು ಟೆನ್ಷನಲ್ಲಿ ಹೋಗ್ತಾ ಇದ್ದಾನಲ್ವ ಕಾರ್ ಓಡಿಸ್ಕೊಂಡು, ಅವ್ನಿಗೆ ಏನೂ ಅರ್ಥ ಆಗಿಲ್ಲ, ಏನೂ ಗೊತ್ತಾಗಿಲ್ಲ ಅವನಿಗೆ. ಅವನೇನು ಮಾಡಿದ್ದಾನೆ, ಏನೋ ಒ ಟಿ ಪಿ ಅಂತ ಹೇಳ್ಬಿಟ್ಟು ಒ ಟಿ ಪಿ ಹೇಳ್ಬಿಟ್ಟಿದ್ದಾನೆ. ಒ ಟಿ ಪಿ ಹೇಳಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ಡ್ರಾ ಆಗಿದೆ. ಅವ್ನ ಮೆಸೇಜ್ ಹತ್ತು ಸಾವಿರ ಕಟ್ಟಾಗಿರೋದು ಅವ್ನು ನೋಡ್ಕೊಂಡಿಲ್ಲ, ಮೆಸೇಜ್ ನಮ್ಮಣ್ಣ ನೋಡ್ಕೊಂಡಿಲ್ಲ. ಕೊನೆಗೆ ಏನು ಮಾಡಿದ್ದಾನೆ, ಅದು ಏನೂ ಗೊತ್ತಿಲ್ಲ ಅವನಿಗೆ, ಅವ್ನ ಪಾಡ್ಗೆ ಅವ್ನು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅವನು. ಆಮೇಲೆ ತಿರ್ಗಾ ಅವ್ರದ್ದು ಕಾಲ್ ಬಂದಿದೆ. ಕಾಲ್ ಬಂದ್ಬಿಟ್ಟು, ಸರ್ ನೀವು ಒ ಟಿ ಪಿ ಹೇಳಿರೋದು ಸರಿ ಇಲ್ಲ, ಅನ್ ನಾವು ಇನ್ನೊಂದು ಒ ಟಿ ಪಿ ಕಳಿಸಿದ್ವಿ, ಅದನ್ನು ಹೇಳಿ ಅಂದಿದ್ದಾರೆ. ಅವ್ನು ಪಾಪ ನಮ್ಮಣ್ಣ ನಿಜವಾಗ್ಲೂ ಗೊತ್ತಾಗಿಲ್ಲ, ತಿರ್ಗಾ ಒ ಟಿ ಪಿ ಹೇಳಿದ್ದಾನೆ. ತಿರ್ಗಾ ಒ ಟಿ ಪಿ ಹೇಳಿದ್ದಾನೆ, ಅದು ನೋಡಿದ್ರೆ ತಿರ್ಗಾ ಹತ್ತು ಸಾವಿರ ರೂಪಾಯಿ ಕಟ್ಟಾಗಿದೆ, ಅದೂ ಗೊತ್ತಾಗಿಲ್ಲ ನಮ್ಮ ಅಣ್ಣನಿಗೆ. ತಿರ್ಗಾ ಮೂರನೇ ಸರಿ ಅವ್ರು ಕಾಲ್ ಮಾಡಿಬಿಟ್ಟು, ಸರ್ ಒ ಟಿ ಪಿ ಬಂದಿದೆ ಹೇಳಿ. ನಮ್ಮ ಅಣ್ಣ ಸಿಟ್ಟಲ್ಲಿ ಏನು ಮಾಡ್ಬಿಟ್ಟಿದ್ದಾನೆ, ಇರ್ರಿ ಹಂಗೇನೆ ಹೇಳ್ತೀನಿ ಅಂತ ಫೋನಲ್ಲೇ ಹಂಗೆ ಹೇಳ್ಬಿಟ್ಟಿದ್ದಾನೆ. ಮೂವತ್ತು ಸಾವಿರ ರೂಪಾಯಿ ಕಟ್ಟಾಯಿತು. ಮೂವತ್ತು ಸಾವಿರ ರೂಪಾಯಿ ಕಟ್ಟಾದ್ಮೇಲೆ ನಮ್ಮ ಅಣ್ಣನಿಗೆ ಏನೋ ಒಂದು ಫ್ಲ್ಯಾಶ್ ಆಯ್ತಂತೆ, ಏನು ಹೀಗಾಗ್ತಿದೆ, ಮೂವತ್ತು ಸಾವಿರ ರೂಪಾಯಿ ಹೋಯ್ತು ಅಂತ ಹೇಳ್ಬಿಟ್ಟು ಮೆಸೇಜ್ ತೆಗೆದು ನೋಡ್ತಾನೆ, ಹತ್ತತ್ತು ಸಾವಿರ ರೂಪಾಯಿ ಮೂರು ಸರಿ ಡ್ರಾ ಆಗಿದೆ. ಮೂರು ಸರಿ ಡ್ರಾ ಆಗಿದೆ. ನೋಡಿದ್ರೆ ಇಲ್ಲ. ಆಮೇಲೆ ಅವನಿಗೆ ಕಾಲ್ ಮಾಡಿದ್ರೆ ಅವನು ಎಲ್ಲಿ ಸ್ವಿಚ್ ಆಫು. ಆಮೇಲೆ ಏನು ಮಾಡ್ದ, ಕೊನೆಗೆ ಇನ್ನೆಷ್ಟಿತ್ತು ಅಕೌಂಟಲ್ಲಿ ದುಡ್ಡು ತಕ್ಷಣ ನಮ್ಮ ಅಣ್ಣನ ಮಗನಿಗೆ ಟ್ರಾನ್ಸ್ಫರ್ ಮಾಡ್ದ, ಬೇಡ ಅಂತೇಳಿ ಟ್ರಾನ್ಸ್ಫರ್ ಮಾಡ್ದ. ಆಮೇಲೆ ಅವ್ನು ತಿರ್ಗಾ ಫೋನ್ ಮಾಡಿದ್ದಾನೆ. ಫೋನ್ ಮಾಡಿಬಿಟ್ಟು, ಸರ್ ಇವಾಗ ಒಂದು ಓ ಟಿ ಪಿ ಬರುತ್ತೆ ಹೇಳಿ ಅಂತ. ನಮ್ಮಣ್ಣ ಬಾಯಿಗೆ ಬಂದಂಗೆ ಬೈದ. ನಮ್ಮಣ್ಣ ಹಿಂದೆ ಕೂತಿದ್ರಲ್ಲ ಪ್ಯಾಸೆಂಜರು, ಅವರೂ ಚೆನ್ನಾಗಿ ಬೈದಿದ್ದಾರೆ. ಕೊನೆಗೆ ಏನು ಮಾಡಿದ್ದಾನೆ, ಅವನು ಊರಿಗೆ ಅಲ್ಲಿ ಯಾರೋ ಸತ್ತೋಗಿದ್ರಲ್ಲ ಅಲ್ಲಿ ಹೋಗಲೇಬೇಕಿತ್ತು, ಅರ್ಧ ದಾರಿಗೆ ಹೋಗ್ಬಿಟ್ಟಿದ್ದಾನೆ. ಅರ್ಧ ದಾರಿಗೆ ಹೋಗಿದ್ದಾನೆ. ಅಲ್ಲಿ ಅವ್ರದ್ದು ಮುಗಿಸ್ಕೊಂಡು ಬಂದಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಅಂತಾರಂತೆ, ನಾವೇನೂ ಮಾಡೋಕ್ಕಾಗಲ್ಲ, ನಿಮ್ಮದು ತಪ್ಪು, ಒ ಟಿ ಪಿ ಹೇಳಿದ್ದು ನಿಮ್ಮ ತಪ್ಪು, ನಾವೇನೂ ಮಾಡೋಕ್ಕಾಗಲ್ಲ, ಇದೆಲ್ಲ ಅದೆಲ್ಲೋ ಆ ಕಡೆ ಉತ್ತರ ಪ್ರದೇಶ ಆ ಕಡೆ ಎಲ್ಲೋ ತುಂಬ ನಡೀತಾ ಇರೋದು, ಅದು ಫೋನ್ ನಂಬರು ನಿಮಗೆ ಸಿಗಲ್ಲ, ನಿಮಗೆ ಅವರು ಸ್ವಿಚ್ ಆಫ್ ಮಾಡ್ಕೊಳ್ತಾರೆ ಕೂಡಲೇ ಅಂತ ಹೇಳಿದ್ರಂತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಒ ಟಿ ಪಿ ಹೇಳಿದ್ದು ಮೊದಲನೇದಾಗಿ ನಮ್ಮ ಅಣ್ಣನ ತಪ್ಪು. ಅವನೇನೋ ಟೆನ್ಷನಲ್ಲಿದ್ದ, ಅವ್ನು ಆ ಥರ ಯಾಮಾರಲ್ಲ, ಅವನು ತುಂಬ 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 ಹುಷಾರು ನಮ್ಮಣ್ಣ. ಅದು ಹೆಂಗೆ ಯಾಮಾರ್ದ ಏನು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಹೋಯ್ತು, ಮೂವತ್ತು ಸಾವಿರ ರೂಪಾಯಿ ಹೋಯ್ತು. ನಮಗಂತೂ ನಿಜವಾಗ್ಲೂ ನಮ್ಮ ಅಣ್ಣ ನಮ್ಮ ಅಣ್ಣನಿಗೆ ಹಂಗಾಗಿರೋದು ನಮಗೆ ನಮ್ಗೆ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬೇಜಾರಾಗೋಗಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೂ ನಿಮಗೆ ಒ ಟಿ ಪಿ ಹೇಳಿ ಅಂತ ಹೇಳಲ್ಲ. ನೀವೇನಾದರೂ ಒಂದು ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋ ಎಲ್ಲಾದರೂ ಆರ್ಡ್ರ್ ಮಾಡಿದರೆ ಆವಾಗ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದಾಗ ನಿಮಗೆ ಅದು ಕೊಡಬೇಕಾದ್ರೆ ಏನಾದರೂ ಒ ಟಿ ಪಿ ಕೇಳಿದ್ರೆ ಎದ್ರು ಬದ್ರು ಹೇಳಿ. ಅದನ್ನು ಬಿಟ್ಟರೆ ಫೋನಲ್ಲಿ ಮಾಡಿ, ಫೋನಲ್ಲಿ ನಿಮಗೆ ಮಾತಾಡಿ ಒ ಟಿ ಪಿ ಹೇಳು ಅಂದರೆ ಯಾರೂ ಕೇಳಲ್ಲ, ಯಾರೂ ಹೇಳಬೇಡಿ, ದಯವಿಟ್ಟು ಹೇಳಬೇಡಿ. ನಾನು ಈ ಥರದ್ದು ತುಂಬ ನಾನು ಕೇಳಿದ್ದೀನಿ. ನಮ್ಮ ಅಣ್ಣಂದಾದ್ಮೇಲೆ ನಾನು ತುಂಬ ಅವ್ರು ಪೊಲೀಸರು ಅದೇ ಹೇಳೋರಂತೆ, ನೀವು ಪುಣ್ಯ ಮಾಡಿದ್ರಿ ಸರ್, ಬರೀ ಮೂವತ್ತು ಸಾವಿರ ರೂಪಾಯಿ, ಎರಡು ಲಕ್ಷ, ಮೂವತ್ತು ಲಕ್ಷ, ಇಪ್ಪತ್ತು ಲಕ್ಷ ಎಲ್ಲ ಓದೋರೆಲ್ಲ ಎಷ್ಟೋ ಜನ ಇದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರೋ ಫೈಲೆಲ್ಲ ತೆಗೆದು ತೋರಿಸ್ತಾ ಇದ್ದಾರಂತೆ. ಏನು ಮಾಡೋದು, ಅವ್ರಿಗೆ ಎರಡು ಲಕ್ಷ ಇಪ್ಪತ್ತು ಲಕ್ಷ ಅವ್ರಿಗಿರ್ಬೋದು, ಮೂವತ್ತು ಸಾವಿರ ರೂಪಾಯಿ ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಲ್ವಾ? ತಿಂಗಳೆಲ್ಲ ದುಡಿಬೇಕು ಪಾಪ ನಮ್ಮಣ್ಣ. ಅದಕ್ಕೆ ಅದಕ್ಕೋಸ್ಕರ ದಯವಿಟ್ಟು ಇದೊಂದು ಎಲ್ರಿಗೂ ಯೂಸ್ ಆಗಲಿ ಅಂತ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಆದಷ್ಟು ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ದಯವಿಟ್ಟು ಒ ಟಿ ಪಿ ಹೇಳಬೇಡಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.